ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ಮದು ಫ್ಯಾಷನ್ ಡಿಸೈನ್ ಕೋರ್ಸು ಕಂಪ್ಲೀಟ್ ಆಗಿದೆ ಮತ್ತು ಹೊಸ ಬ್ಯಾಚು ಶುರು ಆಗ್ತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕಿಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಅಡ್ಮಿಷನ್ ಓಪನ್ ಆಗಿದೆ. ಯಾರಾದರೂ ಸೇರ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಸೇರ್ಕೊಂಡು ಕಲ್ತ್ಕೊಳ್ಳಿ. ಓಕೆ, ಇವಾಗ ನಾವೆಲ್ಲ ಕಲ್ತಿದ್ದಾರೆ ಅಲ್ವಾ, ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಣ. ಏಕೆಂದರೆ ಅರ್ಧಂಬರ್ಧ ಕಲ್ತಿರೋರು ಏನಾಗುತ್ತೆ, ಹೊಲ್ಕೊಟ್ಟು ಏನು ಮಾಡ್ತೀರಾ ನೀವು, ಕಸ್ಟಮರ್ಗೆಲ್ಲ ಹೊಲ್ಕೊಡ್ತೀರಾ, ಅವ್ರ ಪ್ರಾಬ್ಲಮ್ ಹೇಳ್ತಿದ್ದಾರೆ ಅಂತಂದರೆ ನೀವು ದುಡ್ಡು ಜಾಸ್ತಿ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಫಿನಿಶಿಂಗ್ ಬರಲಿಲ್ಲ ಅಂದರೆ ನಿಮ್ಗೆ ಹೊಲಿಯೋಕ್ಕೇ ಬೇಜಾರಾಗ್ತಾ ಹೋಗುತ್ತೆ. ಬಂದಾಗೆಲ್ಲ ಕಸ್ಟಮರ್ ಕಂಪ್ಲೇಂಟ್ ಹೇಳ್ತಾ ಇದ್ರೆ ಏನು ಅನ್ಸುತ್ತೆ, ಅಯ್ಯೋ ಇವ್ರು ಯಾವಾಗಲೂ ಕಂಪ್ಲೇಂಟೇ ಹೇಳ್ತಾರಪ್ಪ, ಹೊಲಿಯೋಕ್ಕೆ ಬೇಜಾರು ಅನ್ನೋ ಫೀಲ್ ಬರುತ್ತೆ. ಆ ಫೀಲ್ ಬರಬಾರ್ದು ಅಂದ್ರೆ ಏನು ಮಾಡಬೇಕು, ನೀಟಾಗಿ ಕಲ್ತ್ಕೊಂಡು ಕಸ್ಟಮರ್ಗೆ ಹೊಲ್ದಾಗ ಏನಾಗುತ್ತೆ, ಅವ್ರು ಪರ್ಫೆಕ್ಟಾಗಿ ಬಂದಾಗ ಖುಷಿಯಾಗಿ ನೀವು ಕೇಳೋದ್ಕಿಂತ ಜಾಸ್ತಿನೇ ಇನ್ನೂ ಅಮೌಂಟು ಜಾಸ್ತಿ ಕೇಳ್ಬೋದು. ಇದೆಲ್ಲ ಫ್ಯಾಷನ್ ಡಿಸೈನ್ಸ್ದು ನಮ್ಮ ಹುಡುಗಿರೆಲ್ಲ ಹೊಲ್ದಿದ್ದಾರೆ, ತೋರಿಸ್ತೀನಿ. ಅದ್ರ ರೇಟ್ ಎಷ್ಟು ಅಂತೇಳಿ ಸಪ್ರೇಟ್ ವೀಡಿಯೋನೇ ಕೊಡ್ತೀನಿ ನಿಮಗೆ, ನಿಮಗೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಪ್ರೈಸೇ ಫೈವ್ ಹಂಡ್ರೆಡ್ ಇರುತ್ತೆ. ಹಂಗಾಗಿ ನೀವು ಒಂದು ಎರಡು ಅದ್ರಲ್ಲಿ ನಾಲ್ಕು ಬ್ಲೌಸ್ ಸಿಂಪಲ್ ಹೊಲಿಯೋದ್ಕಿಂತ ಫ್ಯಾಷನ್ ಡಿಸೈನ್ ಎರಡು ಹೊಲ್ಕೊಂಡು ಆರಾಮಾಗಿ ನೀವು ಫಿನಿಶಿಂಗು ಕೊಡ್ಕೋಬೋದು. ಎರಡು ಬ್ಲೌಸ್ ಹೊಲಿದ್ರೆ ಸಾಕು, ನಿಮ್ಮ ದುಡ್ಡು ಆರ ಡಬಲ್ ಬಂದೋಗಿರುತ್ತೆ. ಹಂಗಾಗಿ ಆರಾಮ ಸೇರ್ಕೊ, ಯಾರು ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ, ಹೊಲ್ಕೊಳ್ಳಿ, ಹೊಲ್ಕೊಂಡು ದುಡ್ಡನ್ನ ಜಾಸ್ತಿ ಇಸ್ಕೊಳ್ಳಿ. ಓಕೆನಾ? ನಮ್ಮ ಹುಡುಗಿರು ಕಾಯ್ತಾ ಇದಾರೆ ಇಟ್ಕೊಂಡು, ಕರಿಯೋಣ ಅವ್ರನ್ನ. ಬಾ ಪವಿತ್ರ. ಹಾಯ್, ಹೇಗಿದ್ಯಪ್ಪ? ಏನೋ ಒಂದು ರಾಶಿ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಓಕೆ, ಫಸ್ಟ್ ಈ ಬ್ಲೌಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಹೆಂಗಿದೆ? ಸೂಪರ್ ಆಗಿದೆಯಾ? ಕೋಟ್ ಬ್ಲೌಸ್ ಬಟನ್ಸ್ ಹಾಕಿದ್ದೀರಾ? ಬಟನ್ಸ್ ಹಾಕಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಪಿನ್ನ ಇಟ್ಬಿಟ್ಟವ್ರೆ ಪಾಪ. ಡೈಲಿ ಒಂದೊಂದು ನಿಜವಾಗ್ಲೂ ಈ ಮೂರು ಬ್ಯಾಚ್ ತೋರಿಸ್ತಾ ಇದೀನಿ ನಿಮ್ಗಳಿಗೆ. ಆ ವಿಡಿಯೋಸ್ ತುಂಬಾನೇ ಹಾಕಿರ್ತೀನಿ. ನಾನು ಹೆಂಗೆ ಹೇಳ್ಕೊಡ್ತೀನೋ ಡೈಲಿ ಒಂದೊಂದು ಸ್ಟಿಚಿಂಗ್, ನಾನು ಹೆಂಗೆ ಕಟಿಂಗು ಸ್ಟಿಚಿಂಗ್ ಕಂಪ್ಲೀಟ್ ಆಯ್ತಾ ಮಾರನೇ ದಿನ ಹೊಲ್ಕೊಂಬಂದು ತೋರಿಸ್ತಾರೆ. ಆನ್ಲೈನ್ ಕ್ಲಾಸ್ ಅವ್ರದ್ದೆಲ್ಲ ನಾಳೆ ತೋರಿಸ್ತೀನಿ ನಿಮಗೆ. ಇವತ್ತು ವಿಡಿಯೋದಲ್ಲಿ ನಮ್ಮ ಹುಡುಗಿರ್ ಲೈವ್ ಕ್ಲಾಸ್ ಅವ್ರದ್ದು ತೋರಿಸ್ತಾ ಇದ್ದೀನಿ. ಇನ್ನೂ ತುಂಬಾ ಜನದ್ದು ಕಂಪ್ಲೀಟ್ ಆಗೋದಿಲ್ಲ, ಇನ್ನು ಏಳೆಂಟು ಜನ ಇದ್ದಾರೆ, ಅವ್ರದ್ದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗಾಗಿ ಕಂಪ್ಲೀಟ್ ಆದ್ಮೇಲೆ ಅವ್ರದ್ದು ತೋರಿಸ್ತೀನಿ. ಓಕೆ, ಈಗ ಇವತ್ತು ಕಂಪ್ಲೀಟ್ ಆಗಿದೆ, ಇನ್ನೂ ಕಂಪ್ಲೀಟ್ ಮಾಡಬೇಕು. ಸ್ಲೀವ್ ಡಿಸೈನ್ಸ್ ಎಲ್ಲ ಬ್ಯಾಲೆನ್ಸ್ ಇಟ್ಟಿದ್ದಾರೆ, ಸದ್ಯದಲ್ಲಿ ತೋರಿಸೋಣ ಅಂತೇಳಿ ತೋರಿಸ್ತಿರೋದು. ನೋಡಿ, ಫ್ರಂಟು ಇಲ್ಲಿ ಪೂರ್ತಿ ಬ್ಲೌಸ್ ಸೀರೆ ಹಾಕ್ಕೊಂಡು ಹಿಂಗೆ ಹಿಂಗೆ ಪಿನ್ ಹಾಕ್ಕೊಂಡ್ರೆ ವಿತ್ ಡಿಸೈನ್ ಹೆಂಗ್ ಕಾಣಿಸುತ್ತೆ. ಇದೆಲ್ಲ ಫ್ಯಾಷನ್ ಡಿಸೈನ್ ಕೋರ್ಸಲ್ಲಿ ಹೊಲ್ದಿರೋದು, ಫಿಟ್ಟಿಂಗ್ ವೈಸು ಚೆನ್ನಾಗಿ ಬಂದಿರುತ್ತೆ. ಬ್ಯಾಕಲ್ಲಿ ನೋಡಿ, ಸೂಪರಾ. ಇವಾಗೆಲ್ಲ ಸಿಂಪಲ್, ಟ್ರೆಂಡಿಂಗ್ ಟ್ರೆಂಡಿಂಗ್ ಅಷ್ಟೇ. ನೋಡಿ, ಇಷ್ಟು ಸಿಂಪಲ್ ಆಗಿ ಹೊಲ್ಕೊಟ್ರೆ ಸಾಕು, ಮಾಡೋಕ್ಕೂ ಈಸಿ, ನೋಡೋಕ್ಕೂ ಈಸಿ, ಹಾಗೆ ದುಡ್ಡು ಇಸ್ಕೊಳ್ಳೋಕ್ಕೂ ಈಸಿ. ಖುಷಿ ಖುಷಿಯಾಗಿ ದುಡ್ಡು ಇಸ್ಕೋಬೋದು. ಇದೆಲ್ಲ ಈ ಕೋಟ್, ಹಾಫ್ ಕೋಟ್ ಬ್ಲೌಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸೇ ಒಂದೂವರೆ ಸಾವಿರ ಇರುತ್ತೆ. ಒಂದು ನೂರು ರೂಪಾಯಿ ನೀವು ಕಮ್ಮಿ ಇಸ್ಕೊಂಡ್ರೆ ಏನು ಲಾಸ್ ಇಲ್ಲ, ಆರಾಮಾಗಿ ಇಸ್ಕೊಂಡು. ಯಾಕಂದ್ರೆ ಎರಡು ಬ್ಲೌಸ್ ಅಷ್ಟು ಫೀಲ್ ಬರುತ್ತೆ, ಇದು ಕೆಲಸ ಹಿಡಿಯುತ್ತೆ, ಟೈಮ್ ತಗೊಳುತ್ತೆ. ಈ ಶೇಪ್ ಎಲ್ಲ ಕೊಟ್ಕೊಂಡು ಬಾರ್ಡರ್ ಕೊಟ್ಕೊಂಡು ಮಾಡ್ಬೇಕಲ್ವಾ. ಇದೆಲ್ಲ ಒಂದೂವರೆ ಸಾವಿರ ನಾನು ತಗೊಂತೀನಿ, ನೀವು ಒಂದು ನೂರು ರೂಪಾಯಿ ಕಮ್ಮಿ ಇಸ್ಕೊಳ್ಳಿ ಸ್ಟಾರ್ಟಿಂಗ್ ಅಲ್ವಾ.
ತೋರಿಸ್ಬೇಕು ಅಂತ ನೈಟ್ ಫುಲ್ ಹೊಲ್ದಿದ್ದೀನಿ ಮ್ಯಾಮ್.
ಹೊಲ್ದಿರೋದು ವೆರಿ ಗುಡ್, ಚೆನ್ನಾಗಿ ಮಾಡಿದ್ಯಾ. ವಿತ್ ಫಿನಿಶಿಂಗ್ ಕೊಟ್ಟಿದ್ಯಾ ಯಾಕಂದ್ರೆ ನೈಟ್ ಎಲ್ಲ ಹೊಲ್ದ್ರೂ ಪರವಾಗಿಲ್ಲ. ಇಲ್ಲ ಖುಷಿ, ಇವತ್ತು ಕ್ಲಾಸ್ ಕಂಪ್ಲೀಟ್ ಆಯಿತು, ನಾಳೆ ಕ್ಲಾಸ್ ಬರೋದ್ರೊಳಗೆ ಹೊಲ್ಕೊಂಡೇ ಬರ್ತಾರೆ, ಏನು ರೀಸನ್ನೇ ಇಲ್ಲ ಮ್ಯಾಮ್ ಹೊಲ್ದಿದ್ದೀವಿ ಅಂತ ಖುಷಿ ಆಗುತ್ತೆ ಇವ್ರು ಮೂರು ಜನ ನೋಡ್ಲಿಕ್ಕೆನೆ. ನೆಕ್ಸ್ಟ್ ಇದನ್ನು ಹೇಳ್ಬಿಡೋಣ. ಇದು ನೋಡಿ ರೇಷ್ಮೆ ಸೀರೆ, ಮೈಸೂರು ಸಿಲ್ಕ್ ಸೀರೆ ಇದು. Back boat neck, front front loose ಇದೆ ಅಂತ ಹಾಕಿರೋದು. ಪ್ರಿನ್ಸಸ್ ಕಟ್ಟು, ನಮ್ಮ ಹುಡುಗಿ ಸಣ್ಣಕ್ಕಿದೆ ಹಂಗಾಗಿ ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ಟು, ಆಮೇಲೆ ಬ್ಯಾಕಲ್ಲಿ ಬ್ಯಾಕ್ ಬೋಟ್ ನೆಕ್, ಫ್ರಂಟಲ್ಲಿ ನಾರ್ಮಲ್ ನೆಕ್. ಚೆನ್ನಾಗಿದೆ ಅಲ್ವಾ? ಓಕೆ, ಉಪ್ಪಿನ ಹಾಕ್ಬಿಡೋಣ. ಲೂಸ್ ಆಗ್ಬಿಟ್ಟಿದೆ ನಮ್ಮ ಹುಡುಗಿ, ಊಟ ಕೊಟ್ಟಿಲ್ಲ, ಸಣ್ಣ ಆಗ್ಬಿಟ್ಟಿದೆ. ಓಕೆ ಓಕೆ, ತುಂಬ ಚೆನ್ನಾಗಿ ಬಂದಿದೆ ಇದು.
ಇದು ಐವಿ ನೆಕ್ ಮ್ಯಾಮ್, ಐವಿ ನೆಕ್.
ಹಾಂ, I V neck ನೋಡಿ, ಬಾರ್ಡ್ರ್ ಹಾಕಿ ಹೊಲ್ದಿರೋದು. ಇದೆಲ್ಲ ಅಷ್ಟೇ ಎಂಟುನೂರು ಒಂಬೈನೂರು. ನೀವು ನಾವು ಇಸ್ಕೊಳ್ಳೋದೆಲ್ಲ ಈ ಥರ ಹೊಲ್ದ್ರೆ ಕಂದ ಸಾವಿರ ರೂಪಾಯಿ ಇಸ್ಕೊತೀವಿ ನಾವು.
ಹಾಂ,
ನೀವು ಒಂದು ನೂರು ನೂರ ನೂರೈವತ್ತು ರೂಪಾಯಿ ಕಮ್ಮಿ ಇಸ್ಕೊಳ್ಳಿ. ಎಲ್ಲರೂ ಕೇಳಿಸ್ಕೊಡ್ರು, ನೀವುಗಳೆಲ್ಲ ಅಷ್ಟಷ್ಟು ತಗೋಬೇಕು, ಯಾಕಂದರೆ ವಿತ್ ಫಿನಿಶಿಂಗ್ ಕೊಟ್ಟಿದ್ದೀರಾ ಹಾಗಾಗಿ. Okay good.
ಇದು ಮಾಮೂಲಿ ಫಸ್ಟ್
ಇದು ಸ್ಟಾರ್ಟಿಂಗಲ್ಲಿ ಇನ್ನು ನಿನ್ಗೇನು ಗೊತ್ತಿತ್ತಪ್ಪ ಇವ್ರ ಬಗ್ಗೆ ಹೇಳಬೇಕು. ಸ್ಟಾರ್ಟಿಂಗ್ ಅಂತೂ ಯಪ್ಪ ಫಸ್ಟ್ ಬಂದು ಸೇರ್ಕೊಂಡಾಗ ಮ್ಯಾಮ್ ಅರ್ಥ ಆಗ್ತಿಲ್ಲ, ಮ್ಯಾಮ್ ಅರ್ಥ ಆಗ್ತಿಲ್ಲ ಅಂತೇಳಿ ಕೇಳ್ತಾ ಇದ್ರು. ಇವತ್ತು ನಂಗೆ ಇಷ್ಟೆಲ್ಲ ನೋಡಿ ಸಾರಿ ಪವಿತ್ರನೇ ಹೊಲ್ದಿರೋದ ಅನ್ನೋ ಶಾಕ್ ಆಗ್ತಿದೆ. ಇವೆಲ್ಲ ಸ್ಟಾರ್ಟಿಂಗ್ ನಾನು ಡಿಸೈನ್ ಕ್ಲಾಸಲ್ಲಿ ಹೇಳ್ಕೊಡೋದಿದ್ದು ಬೇಕು ಅಂತಲೇ ಇವ್ರನ್ನ ಪಿಕಪ್ ಮಾಡೋಕ್ಕೋಸ್ಕರ ಸಿಂ ಸಿಂಪಲ್ ಇದು ಡಿಸೈನ್ ಕ್ಲಾಸಿಗೆ ಬರುತ್ತೆ, ಫ್ಯಾಷನ್ ಡಿಸೈನಿಗೆ ಬರಲ್ಲ. ಬಟ್ ಗೊತ್ತಿಲ್ಲ ಅಲ್ಲ ಇವ್ರಿಗೆ ಜಾಸ್ತಿ ನಾರ್ಮಲ್ ಬ್ಲೌಸ್ ಹೊಲಿಯೋರು ಅದರಲ್ಲೇ ಡೌಟ್ ಕೇಳ್ತಾರೆ, ಈಗ ಹೆಂಗೆ ಇವ್ರಿಗೆ ಗ್ರ್ಯಾಂಡ್ ಡಿಸೈನ್ ಹೇಳ್ಕೊಡೋಣ ಅಂತ ಇದು ಹೇಳ್ಕೊಟ್ಟೆ. ಬಟ್ ಈಗ ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ, ಒಂದು ತಿಂಗಳಲ್ಲಿ ಆಗಿರೋ ಪಿಕಪ್ ಇದು.
ಹೌದು ಮ್ಯಾಮ್, ಟೂ ಡೇಸಲ್ಲೇ ಒಂದು ಬ್ಲೌಸ್ ಹೊಲಿಯೋಷ್ಟು ಪಿಕಪ್ ಆದ್ವಿ. ಅಷ್ಟು ಬೇಗ ನಮ್ಗೆ ಅರ್ಥ ಆಯಿತು ನಮ್ಗೆ ನೀವು ಹೇಳ್ಕೊಟ್ಟಿದ್ದು.
ಬೇಗ ಪಿಕಪ್. ಹೌದು, ಓಕೆ.
ಟೂ ಡೇಸಲ್ಲೇ ಗೊತ್ತಾಯಿತು ನೀವು ಹೇಳ್ಕೊಟ್ಟಿದ್ದು.
ಹ್ಞೂ star neck.
ಇದು ಮಾಮೂಲಿ star neck
Okay, ಚೆನ್ನಾಗಿ ಬಂದಿದೆ. Good colour combination, very good.
ಇದು ಕಾಲರ್ ನೆಕ್
Collar neck ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಇದು.
ಹೌದು ಮ್ಯಾಮ್, ತುಂಬ ಹಾಕೊಂಡು ಬಂದಿದ್ದೆ ನಾನು ಕ್ಲಾಸಿಗೆ ಫಂಕ್ಷನ್ಗೆ.
ಮೊನ್ನೆ ಫಂಕ್ಷನ್, ಹೌದು, ಇದು ದಿನ ಫಂಕ್ಷನ್ ದಿನ ಹಾಕೊಂಡ್ ಅವತ್ತೊಂದು ಹೇಳೋಣ ಅನ್ಕೊಂಡೆ, ಬಿಸಿಲಿ ಹೇಳಲಿಲ್ಲ. ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಇದು.
ಹೌದು ಮ್ಯಾಮ್, ಇದು ನಾವು ಹೊಲ್ದಿರೋದು.
ಹೌದು, ಮಧುಬಾಲ ಡಿಸೈನ್ ನೋಡಿ, ಸೇಮ್ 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 ಬರ. ನೀವುಗಳು ಹಾಕೊಂಬಂದ್ರೆ ಹಿಂಗೆ ತೆಗಿಬೋದಿತ್ತ, ಏನ್ ಸಖತ್ತಾಗಿ ಕಾಣುತ್ತಲ್ಲ. ಓಕೆ, ಡಿಸೈನು ಚೆನ್ನಾಗಿದೆ. ಬ್ಯಾಕ್ ತಿರುಗಿಸು. ಹ್ಮ್ ಡಿಸೈನ್ ಸಖತ್ತಾಗಿ ಹೊಲ್ಕೊಂಡಿದೆ ನಮ್ಮ ಹುಡುಗಿ, ವೆರಿ ಗುಡ್. ಏನು ಗೊತ್ತಿಲ್ಲ, ಎರಡು ದಿನದಲ್ಲಿ ತಲೆ ತಿಂದು ಈಗ ಎಷ್ಟು ಚೆನ್ನಾಗಿ ಹೊಲಿತಾ ಇದ್ದಾರೆ ಅಂದ್ರೆ ನೋಡಿ. ಓವರ್ ನೈಟ್ ಇದು ಹೊಲ್ಕೊಂಬಂದಿರೋದು. ಬೆಳ ನೈಟ್ ಮಕ್ಕಳನ್ನ, ಇಬ್ರು ಮಕ್ಕಳಲ್ಲ, ಇಬ್ರು ಮಕ್ಕಳು ನೋಡ್ಕೊಂಡು ಮನೆಯವ್ರ ಕೆಲ್ಸಕ್ಕೆ ಹೋಗೋದ್ರೊಳಗೆ ಎಲ್ಲ ಮಾಡಿಟ್ಟು ಕ್ಲಾಸಿಗೆ ಬಂದು ಆದ್ರೂ ಮಾಡಿರೋದು ಇದು.
ಇಬ್ರು ಮಕ್ಕಳು
ವೆರಿ ಗುಡ್ ಕಂದ, ಖುಷಿ ಆಗುತ್ತೆ. ಗುಡ್. ಸ್ಟಾರ್ಟಿಂಗಲ್ಲಿ ಮಾಡಿದ್ದು ಹ್ಞೂ ಹ್ಞೂ ಕಲಿತ್ ನೋಡಿ, ಸ್ಟಾರ್ಟಿಂಗಿಗೂ ಈಗೂ ಎಷ್ಟು ಡಿಫ್ರೆನ್ಸ್ ಇದೆ.
ಸ್ಟಾರ್ಟಿಂಗಲ್ಲಿ ಮಾಡಿರೋದು ಕಲ್ತ್ಕೊಳ್ಳೋದಕ್ಕೋಸ್ಕರ.
ಥ್ರೆಡ್ ಪೈಪಿಂಗ್ ಮಾಡ್ರಮ್ಮ ಅಂದ್ರೆ ರೆಡಿ ಪೈಪಿಂಗ್ ಹಚ್ಚವ್ರೆ.
ತಪ್ಪನ್ನು ಹೇಳ್ಬೇಕಲ್ವಾ, ಎಲ್ಲ ಗುಡ್ ಗುಡ್ ಹೇಳ್ಬಾರ್ದು. ಸ್ಟಾರ್ಟಿಂಗ್ ಸೇರ್ಕೊಂಡ್ರಲ್ಲಿ ಅವನ್ನೆಲ್ಲ ಮಾಡ್ಬೇಕಂದ್ರೆ ಪೈಪಿಂಗ್ ಮಾಡೋದು ಕಷ್ಟ ಅಂದ್ಬಿಟ್ಟು ಥ್ರೆಡ್ ಪೈಪಿಂಗ್ ಹಚ್ಬಿಟ್ಟು ಇದನ್ನ ಕ್ಯಾನ್ವಾಸ್ ಹಾಕಿ ಹೊಲ್ದಿರೋದು.
ಕ್ಯಾನ್ವಾಸ್ ಹಾಕಿದ್ದೀವಿ.
ಇವಾಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಅವರೇ ಮಾಡಿರೋದು ಇದೆಲ್ಲ. ಎಷ್ಟು ಥ್ರೆಡ್ ಪೈಪಿಂಗ್, ಹೌದು.
ಇದೆಲ್ಲ ಥ್ರೆಡ್ ಪೈಪಿಂಗ್.
ಇದೆಲ್ಲ ಎಷ್ಟು ನೀಟಾಗಿ ಮಾಡಿರೋದು ಸ್ಟಾರ್ಟಿಂಗಲ್ಲಿ.
ಇದು ಸ್ಟಾರ್ಟಿಂಗ್
ಇದು ಕೂಡ ಚೆನ್ನಾಗಿ ಬಂದಿದೆ. ಸ್ಲೀವ್ ಡಿಸೈನ್ಸ್, ಸ್ಲೀವ್ ಡಿಸೈನ್ಸೇ ಸಪ್ರೇಟ್ ಇದೆ, ಅದನ್ನ ಆಮೇಲೆ ತೋರಿಸೋಣ. ಸೂಪರ್. ಹೆಂಗ್ ಹೊಲಿತಾ ಇದಾರೆ ನಮ್ಮ ಹುಡುಗಿರು, ಹೊಲ್ದಿದ್ದಾರೆ. ಓಕೆ, ಇದರಲ್ಲಿ ಮೋಸ ನಮ್ಮ ಹುಡುಗಿರಿಗೆಲ್ಲ ಇದು ಐದು.
ಇಲ್ಲ ಮ್ಯಾಮ್.
ವಿಜಯ ಕಂಪ್ಲೇಂಟ್ ಮಾಡಿದ್ಲು ಕೂಡ ಇದನ್ನ. ಐದು ಇದನ್ನ ಸಿಂಗಲ್ ಇರೋದು ಐದು ಬರಬೇಕು ಅಂತೇಳಿ ಮಾಡಿದ್ದು. ಮತ್ ಬೆಳಿಗ್ಗೆ ತಂದು ತೋರಿಸ್ಬೇಕಲ್ಲ, ಟೈಮ್ ಇಲ್ಲ ಅಂದ್ಬಿಟ್ಟು ಒಂದೇ ಒಂದು ಕೊಟ್ಟು ಮ್ಯಾಮ್ ಒಂದೇ ಸಾಕು ನನಗೆ ಅಂತ ಮಾಡ್ಕೊ ಬಂದಿರೋದು. ನಮ್ಮ ಹುಡುಗಿ ಕಂಪ್ಲೇಂಟ್ ಮಾಡಿದ್ಲು ಮ್ಯಾಮ್ ಒಂದೇ ಅಂತ. ಸ್ಲೀವ್ ಡಿಸೈನ್ ಹಾ ಹೌದು ಹೌದು, ಗುಡ್ ಗುಡ್.
ಅದಕ್ಕೆ ಎಕ್ಸ್ಟ್ರಾ ಸ್ಲೀವ್ ಡಿಸೈನ್ ಮಾಡ್ಬಿಟ್ಟಿದ್ದೀನಿ ಮ್ಯಾಮ್.
ಎಕ್ಸ್ಟ್ರಾ ಇದಕ್ಕೆ ಸ್ಲೀವ್ ಡಿಸೈನ್ ಕೊಟ್ಟವ್ರೆ, ಅದಕ್ಕೆ ವೆರಿ ಗುಡ್. ಫ್ರಂಟಲ್ಲಿ ಜಿಪ್ ತುಂಬ ಚೆನ್ನಾಗಿದೆ, very good. With princess cut,
ಇದು colour.
collar neck good.
ಹ್ಞೂ
ಇದು collar neck with princess cut. ಇವಾಗೆಲ್ಲ ಮಾಮೂಲಿ ಫೋರ್ ಡಾಟ್ ಬ್ಲೌಸ್ ಎಲ್ಲ ಹೋಯ್ತು, ಈಗೆಲ್ಲ ಪ್ರಿನ್ಸಸ್ ಕಟ್.
ಹೋಯ್ತು ಮ್ಯಾಮ್.
ಪ್ರಿನ್ಸಸ್ ಕಟ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಓಕೆ,
ಇದು starting blouse, first blouse.
First blouse ಅದೇ ನೋಡಿ, ಈ ಬ್ಲೌಸ್ ಈ ಬ್ಲೌಸ್ ಹೊಲಿಬೇಕಾದ್ರೆ ತಲೆ ತೆಗೆದಿದ್ದು ಸ್ಟಾರ್ಟಿಂಗ್ ಪ್ರೈಸ್ ಬರ್ತಿಲ್ಲ ಮ್ಯಾಮ್. ಇದು ಹಾಕೊಂಡಾಗ ಹೆಂಗ್ ಫೀಲ್ ಆಯ್ತು ಕಂದ?
ಹೌದು, ತುಂಬ ಚೆನ್ನಾಗಿದೆ ಮ್ಯಾಮ್, ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ.
ಕುತ್ಕೊಂತ ನೀವು ಫಸ್ಟ್ ಹೋಗಿದ್ದ ಕ್ಲಾಸ್ಗೆ?
ಹಾಂ, ಫಸ್ಟ್ ಒಂದು ತುಂಬ ವರ್ಷ ಆಗಿತ್ತು ಮ್ಯಾಮ್, ಅವಾಗ ಹೋಗಿದ್ದಷ್ಟೇ ನನಗೆ.
ವರ್ಷ ಹೋಗಿದ್ದು ಅವಾಗ ಬರೀ ಪ್ಲೈನ್ ಬ್ಲೌಸು ಆ ಥರದ್ದೇ.
ಹಾಂ, ಪ್ಲೈನ್ ಬ್ಲೌಸು ನಾರ್ಮಲಾಗಿ ಹೊಲಿತಾ ಇದ್ದೆ, ಬಟ್ ಫಿಟ್ಟಿಂಗ್ ಯಾವ ಥರ ಮಾಡಬೇಕು, ಯಾರಿಗೆ ಯಾವ್ಯಾವ ಸೈಜ್ ಹೊಲಿಬೇಕು ಅದು ಗೊತ್ತಾಗ್ತಾನೆ ಇರಲಿಲ್ಲ.
ಹಾಂ,
ಏ ಒಂದು ಒಬ್ರಿಗೀಗ ನನಗಿಂತ ದೊಡ್ಡ ಸೈಜ್ ಬಂದರೆ ಹೆಂಗೆ ಬರುತ್ತೆ ಅದೆಲ್ಲ ಗೊತ್ತಾಗ್ತಾನೆ ಇರಲಿಲ್ಲ.
ಹೆಂಗ್ ಬರುತ್ತೆ? ಹ್ಞೂ,
ಅದಕ್ಕೆ ಇವಾಗ ನಾನು ಕರೆಕ್ಟಾಗಿ ಕಲ್ತ್ಕೊಳ್ಬೇಕಂತ ನಿಮ್ಮ ಹತ್ರ ಬಂದೆ.
ಬೇರೆಯವ್ರಿಗೂ ಹೇಳ್ಬಿಡಿ.
ಕರೆಕ್ಟಾಗಿ ಕಲ್ತ್ಕೊಳ್ಬೇಕಂತ ಮ್ಯಾಮ್ ಹತ್ರ ಬಂದೆ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮ್ಯಾಮು. ಖುಷಿ ಆಗುತ್ತೆ, ಇಷ್ಟು ಡಿಸೈನ್ಸ್ ಕಲ್ತಿದ್ದೀವಿ, ಇದೆಲ್ಲ ಕಲ್ತಿದ್ದೀವಿ ಅಂತ ಖುಷಿ ಆಗುತ್ತೆ ಮ್ಯಾಮ್.
ಖುಷಿ ಆಗುತ್ತೆ. ಓಕೆ, ಇನ್ನೂ ಇದೆ ತೋರ್ಸೋಣ.
ಇನ್ನೂ ಇದೆ.
ಓಕೆ, ಇದು ಅವ್ರ ಮಗಳಿಗೆ ಹೊಲ್ದಿರೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ವೆರಿ ಗುಡ್, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ವೆರಿ ವೆರಿ ಗುಡ್ ಕನ್ನ, ನಂಗೆ ಭಾಳ ಇಷ್ಟ ಆಯ್ತು ಇದು, ತುಂಬ ಚೆನ್ನಾಗಿದೆ. ಗುಡ್, ಇಷ್ಟ ಆಯ್ತಲ್ಲ? ಎಸ್ ಮ್ಯಾಮ್ ಅಂತಿದ್ರೆ ಕಾಮೆಂಟ್ಸ್ ಹಾಕ್ಬೇಕು. Pavitra good, very very good, super ಅಂತ. ಇದು ವಿ ನೆಕ್ಕು ಇವ್ರ ಮಗಳು.
ನನ್ನ ಮಗಳಿಗೆ ಮೂರು ಬ್ಲೌಸ್ ಹೊಲಿದಿದ್ದೀನಿ.
ಹೌದಾ, ಖುಷಿ ಆದ್ಲ ಮಗಳು?
ಓ, ಫುಲ್ ಖುಷಿ ಅವಳಿಗೆ. ಮಮ್ಮಿ ನಂಗೆ ಬೇಗ ಜಿಪ್ಪ ಕೊಡಿ, ನಾನು ಹಾಕೋಬೇಕಂತ ಹೇಳ್ತಾಳೆ.
ಹೌದಾ, ತುಂಬ ಚೆನ್ನಾಗಿ ಬಂದಿದೆ. ಗುಡ್. ಇದು ಹಾಫ್ ನೆಟ್ ಇದು ಕಾಣಿಸ್ತಿದೆ ಅಲ್ಲ? Very good, very good. Sleeve ಡಿಸೈನ್ಸ್ಗೆ separate ಮಾಡೋಣ. ಅದೇನಾಯಿತು ಅಂತ ಕೆಲವರು ಸ್ಲೀವ್ ಡಿಸೈನ್ಸ್ ಹಾಕಲ್ಲ ಅಲ್ವಾ? ಮತ್ತು ಇದೊಂದು ಡಿಸೈನ್.
ಇದು ಲಾಸ್ಟ್ ಇದೊಂದೇ ಫಿನಿಶ್ ಮಾಡೋಕ್ಕಾಗಿ.
ಹ್ಞೂ ಹ್ಞೂ ಆಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಓನ್ ಕ್ರಿಯೇಟಿವಿಟಿ ಕೊಟ್ಟಾಗ ಮಾಡಿದ್ದು.
ಹೌದು ಮ್ಯಾಮ್.
ಸ್ಟಾರ್ಟಿಂಗಲ್ಲೇ ಒಂದು ವಾರ ಅನ್ಸುತ್ತೆ ಇದ್ರದ್ದು ವಿಡಿಯೋ ಮಾಡಿದ್ದೀನಿ.
ಹಾಂ, ಒನ್ ವೀಕ್ ಅಷ್ಟೇ ಮ್ಯಾಮ್.
ಒಂದು ವಾರದಲ್ಲಿ ಕ್ರಿಯೇಟಿವಿಟಿ ಕೊಟ್ಟಿದ್ದು, ಅವಾಗ ಮಾಡಿದ್ದು. ವೆರಿ ವೆರಿ ಗುಡ್ ಅಂತ ಕಮೆಂಟ್ಸ್ ಪಟ್ಪಡ ಅಂತ ಬರ್ಬೇಕಲ್ಲಿ.
ಸ್ಟಾರ್ಟಿಂಗಲ್ಲಿ ಬಂದಿದ್ದ ಫಿನಿಶಿಂಗಿಗೂ ಈಗಲೂ ತುಂಬ ಡಿಫ್ರೆನ್ಸ್ ಮ್ಯಾಮ್. ತುಂಬ ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಇದೆ.
ಫಿನಿಶಿಂಗ್ ತಪ್ಪು ಅಂದ್ರೆ ಇನ್ನೊಂದೇನು ಗೊತ್ತಾ, ಕೆಲವರು ಹೊಲಿತಾರೆ ಇಲ್ಲ ಅಂತಲ್ಲ, ಏನ್ ಮಾಡ್ತೀರಾ ನೀವುಗಳು ತಪ್ಪು ಅಂತಂದ್ರೆ ನಮ್ಗೆ ಹೊಲಿಯಕ್ ಬರುತ್ತಲ್ವಾ, ತಪ್ಪು ಸರಿ ಗೊತ್ತಿರಲ್ಲ ನಿಮ್ಗೆ, ಅಟ್ಲೀಸ್ಟ್ ಹೇಳಕ್ ಒಬ್ರು ಬೇಕಲ್ವಾ.
ಎಲ್ಲೂ ಸ
ಏನೋ ಒಂದ್ ಮಾಡಿದ್ವಿ, ಈಗ ಯೂಟ್ಯೂಬ್ ನೋಡ್ಕೊಂಡು ತುಂಬಾ ಡಿಸೈನ್ಸ್ ಮಾಡ್ತೀರಾ, ಓಕೆ ಡನ್, ಆದ್ರೆ ತಪ್ಪು ಸರಿ ಹೇಳಕ್ ಒಬ್ರು ಬೇಕಲ್ವಾ.
ಫಸ್ಟ್ ನಾವು ಹೊಲ್ದು ಬಿಡ್ತೀವಿ, ಆದರೆ ಏನು ತಪ್ಪು ಏನು ಸರಿ ಅಂತಲೇ ಗೊತ್ತಾಗಲ್ಲ. ಈಗ ಏನೋ ಒಂದು ಮಿಸ್ಟೇಕ್ ಆಯ್ತು, ಅದನ್ನು ಹೆಂಗೆ ಮಾಡೋದು ಅಂತ ಅದೆಲ್ಲ ನೀವು ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್, ಯಾವ ಥರ ಮಾಡಬೇಕು ಅಂತ.
ಮಾಡೋದು ಮೇನೇ ಮಿಸ್ಟೇಕ್, ಅದೇ ಗುರುಗಳಲ್ವಾ ನಾವು. ಓಕೆ, ಇನ್ನೊಬ್ಳು ಪವಿತ್ರ ಎಲ್ಲಿ? ಅಲ್ಲ ಸಾರಿ, ಯಾರು?
ಕೋಕಿಲ.
ಕೋಕಿಲ ಅವರು
ಕೋಕಿಲ, ಬನ್ನಿ ಬನ್ನಿ. ಇಲ್ಲಿ ನೋಡ್ರಪ್ಪ, ಇಲ್ಲಿ ಇಲ್ಲಿ ನೋಡ್ರ, ಇಲ್ಲಿ
ಬ್ಯಾಗ್ ತುಂಬ್ಕೊಂಡು
ಬ್ಯಾಗ್ ಯಾಕೆ ಲೇಟಾಗಿ ಬಂದೆ?
ಲೇಟ್ ಆಯ್ತು ಮ್ಯಾಮ್ ಬಸ್ಗೆ.
ಬಸ್ಸಿಗೆ ಲೇಟ್ ಆಯ್ತಾ? ಬಸ್ ನೋಡಿ ಇಲ್ಲಿ ಇಟ್ಕೊಂಡು ಹೆಂಗ ಅಲ್ಲಿಂದೆಲ್ಲ ಓಡ್ ಬರ್ತಾ ಇದ್ದಾಳೆ, ಎಲ್ಲಿ ಬಂದು ಬೈತಾ ಇದ್ದೆ ನಾನೀಗ. ನೋಡಿ ಬ್ಯಾಗ್ ತಗೊಂಡು ಸೀದಾ ಡೈರೆಕ್ಟ್ ಆಗಿ ಶೂಟ್ ಮಾಡ್ತಾ ಇದ್ವಿ, ಅಲ್ಲಿಗೆ ಬಂದ್ಬಿಟ್ರು. ಏನ್ ಸಮಾಚಾರ, ಹೆಂಗ್ ಬಂದ್ಬಿಟ್ಟಲ್ಲ?
ಇವತ್ತು ಬ್ಲೌಸ್ ಬ್ಲೌಸ್ ಡಿಸೈನ್ ಎಲ್ಲ ತೋರಿಸ್ಬೇಕು, ಹೇಳ್ಕೊಟ್ಟಿದ್ದೆಲ್ಲ ತೋರಿಸ್ಬೇಕು ಅಂತ ಹೇಳಿದೆ ಅಲ್ವಾ ಮ್ಯಾಮ್, ಅದಕ್ಕೆಲ್ಲ
ತುಂಬ್ಕೊಂಡು
ಎಲ್ಲ
ತಗೊಂಬಂದ್ಬಿಟ್ಟಿದ್ದೀನಿ.
ಬಂದ್ಬಿಟ್ಟಿದ್ದಾರೆ.
ತುಂಬ್ಕೊಂಡ್ಬಿಟ್ಟು ಊರಿಗೆ ಹೋದವ್ರು ಅತ್ತೆ ಮನೆಗೆ ಹೋದವ್ರಂಗೆ ಬಂದ್ಬಿಟ್ಟಿದ್ಯಾ ನೋಡಲ್ಲ. ನಮ್ಮ ಹುಡುಗಿ ತೋರ್ಸೋಣ ಬಾ ಇಲ್ಲಿ, ಬಾ ಪವಿತ್ರ ಈ ಕಡೆ. ಆ ವಿಜಯ ನೀನು ಬರ, ಇದು ನೆಕ್ಸ್ಟ್ ವಿಡಿಯೋದಲ್ಲಿ ಇವಳು ಮಾಡೋಣ. ಇಲ್ಲಿ ಜ ಮೂರ್ ನಮ್ಮ ಹುಡುಗಿ ಈಗ ಬಂದ್ಬಿಡ್ತು ಲೇಟಾಗಿ. ಇವ್ರು ಮೂರು ಜನ ಒಂದು ಗ್ರೂಪ್, ಓಕೆನಾ? ಇನ್ನು ಬೇರೆ ಇದ್ದಾರೆ ಎಂಟೊಂಬತ್ತು ಜನ ಇದ್ದಾರೆ. ಅವ್ರು ಸ ಇವ್ರು ಫಸ್ಟ್ ಸೇರ್ಕೊಂಡು ಅದಾದ್ಮೇಲೆ ಅವ್ರು ಸೇರ್ಕೊಂಡ್ರು. ಸರಿ, ಸುಮ್ಮನೆ ಇವ್ರು ಫಾಸ್ಟ್ ಹೋಗೋದನ್ನ ಸ್ಲೋ ಮಾಡಬಾರ್ದಲ್ವಾ, ಇವ್ರು ಫಾಸ್ಟ್ ಹೋಗ್ಲಿ, ನಿಧಾನಕ್ಕೆ ಕಲಿಯೋರು ನಿಧಾನಕ್ಕೆ ಕಲಿಸಿ ಒಟ್ಟು ಇಷ್ಟು ಪ್ಯಾಕೇಜ್ ಅಂತ ಇರುತ್ತಲ್ವಾ, ಅದು ಕಂಪ್ಲೀಟ್ ಮಾಡೋಣ ಅಂತೇಳಿ ಇವ್ರು ಮೂರು ಜನ ಒಂದು ಗ್ರೂಪ್ ಮಾಡ್ಬಿಟ್ಟು ಮಾಡಿದ್ವಿ. ಒಬ್ರಿಗಿನ್ನ ಒಬ್ರು ಚೆನ್ನಾಗಿ ಓದಿದ್ದಾರೆ, ಎಲ್ಲ ನೋಡಿದ್ರಲ್ವ ಡಿಸೈನ್ಗಳು ತುಂಬಾನೇ ಚೆನ್ನಾಗಿ ಹೊಲಿತಾರೆ. ನಾನು ಇವತ್ತು ಹೇಳ್ಕೊಟ್ರೆ ನಾಳೆ ಫಿನಿಶಿಂಗ್ ನನಗೆ ಖುಷಿ ಆಗುತ್ತೆ, ಇನ್ನೂ ಹೇಳ್ಕೊಡ್ಬೇಕು ಇನ್ನೂ ಹೇಳ್ಕೊಡ್ಬೇಕು ಅನ್ನೋ ಖುಷಿಲಿ ನಾನು ಹೇಳ್ಕೊಡ್ತಿದ್ದೆ. ಇವಳು ನೋಡು ಊರಿಗೆ ಅತ್ತೆ ಮನೆಗೆ ಬರೋಣಂಗೆ ಸೀದಾ ಓಡ್ ಬರ್ತಾಳೆ, ಇದು ಎಲ್ಲೋದು ಅಂತ ಕೇಳಿದ ತಕ್ಷಣ
ಮ್ಯಾಮ್ ಬ್ಯಾಗ್ ಫುಲ್ ತುಂಬೈತೆ, ಇನ್ನೂ ಇದೆ ಮನೇಲಿ.
ಮನೇಲಿದೆ, ಅದಕ್ಕೆ ಇಷ್ಟು ಕೈ ಸಿಕ್ಕಿ ತುಂಬ್ಕೊಂಬಿಟ್ಟು ಓಡ್ ಬಂದ್ಬಿಟ್ಟ, ಲೇಟ್ ಆಗ್ಬಿಡುತ್ತೆ ಅಂತ.
ಬಂದ್ಬಿಟ್ಟಿದ್ದೀನಿ. ಹಾಂ,
ನೋಡು ಮಧುಬಾಲ ಡಿಸೈನ್ ಹಾಕೊಂಡೇ ಬಂದ್ಬಿಟ್ಟಿದ್ಯಾ, ಹ್ಮ್ ಚೆನ್ನಾಗಿ ಕಾಣ್ತಿದ್ಯಾ.
ಹ್ಞೂ,
ಸ್ಲೀವ್ ಡಿಸೈನು ಬ್ಯಾಕ್ ನೋಡೋಣ. ಹಾರ್ಟ್ ಯಾರಿಗೆ ಯಾರಿಗೆ ಕೊಟ್ಟೆ ಹಾರ್ಟ್?
ನಿಮಗೆ ಮ್ಯಾಮ್.
ನನಗೆ ಕೊಟ್ಟವಳಂತ ಹಾರ್ಟ್. ಓಕೆ, ನಿಜ ಚೆನ್ನಾಗಿದೆ. ನೋಡ ಇವ್ರ ವಿಡಿಯೋನ ನಾಳೆ ತೋರಿಸ್ತೀನಿ, ಓಕೆನಾ? ತುಂಬಾನೇ ಚೆನ್ನಾಗಿ ಹೊಲಿತಾ ಇದ್ದಾರೆ. ಯಾಕಂದ್ರೆ ಇನ್ನೂ ತುಂಬ ಬ್ಯಾಗ್ ಬೇರೆ ಕೂತು ನಿಂತ್ಕೊಳ್ಳೋ, ಬ್ಯಾಗ್ ಬೇರೆ ತುಂಬ ತಗೊಂಬಂದ್ಬಿಟ್ರೆ ಅದನ್ನು ತೋರ್ಸೋಕೆ ಇನ್ನೂ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಗೋಗ್ಬಿಡ್ತೀವಿ. ಹತ್ರ ಮಾತಾಡೋದು ತುಂಬ ಬೇರೆ ಇದೆ. ಹಾಗಾಗಿ ಎಲ್ಲರೂ ಅಷ್ಟೇ, ಯಾರು ಟೈಮು ಇದ್ದು ಬರ್ತಾ ಇಲ್ಲ, ಅವ್ರದ್ದೇ ಆದ ಕೆಲಸಗಳಿರುತ್ತೆ.
ಹೌದು ಮ್ಯಾಮ್.
ಇವರು ಮಕ್ಳನ್ನ ನೋಡ್ಕೋಬೇಕು, ಮನೆ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಗಂಡನ ಮನೆ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಕಲಿತಾ ಇದ್ದಾರೆ.
ನಿಮ್ದು ಪುಟ್ಟ ಮಕ್ಕಳು.
ಮತ್ತೆ ಮನೆಗೆ ಹೋಗ್ಬೇಕು, ಕೆಲಸಗಳು ಮಾಡಬೇಕು. ಅಂಥದ್ರಲ್ಲಿ ಕೆಲವರು ಅಂತಾರೆ ಮ್ಯಾಮ್ ಟೈಮೇ ಇಲ್ಲ, ತುಂಬಾ ಜನ ನೋಡು ಟೈಮ್ ಇಲ್ಲ, ಅಲ್ಲಿ ನೋಡಿ ನಮಸ್ಕಾರ ಹಾಕ್ತಾರೆ ನಿಮ್ಗಳಿಗೆ.
ಹ್ಞೂ,
ಹೌದು ಟೈಮ್ ಇಲ್ಲ ಮ್ಯಾಮ್, ನಾಳೆ ಮಾಡ್ತೀನಿ ನಾಡ್ದು ಮಾಡ್ತೀನಿ ಪೆಂಡಿಂಗ್ ಇಡ್ತಾರೆ. ನಾ ಈಗ ನಿಮ್ದು ನೋಡ್ಕೊಳ್ಳಿ, ನಾನು ನೋಡ್ರೆ ಬೆಳಗ್ಗೆ ಎದ್ದು ಸಿನ್ಸಿಯರಾಗಿ ಕ್ಲಾಸ್ ಮಾಡಬೇಕು, ಕ್ಲಾಸ್ ಮುಗಿದ್ಮೇಲೆ ಕಸ್ಟಮರ್ ಬ್ಲೌಸ್ಗಳು ಮಾಡ್ಕೊಡ್ಬೇಕು, ಅವೆಲ್ಲ
ಹೌದು ಮ್ಯಾಮ್, ನಿಮ್ಮನ್ನ ನೋಡಿ ನಮ್ಗೆ ಎನರ್ಜಿ ಬರ್ತಾ ಇರುತ್ತೆ.
ಎನರ್ಜಿ ಬರ್ತಾ ಇರುತ್ತೆ.
ನೀವು ಕ್ಲಾಸ್ ಮಾಡೋದು ನೋಡಿ, ಓ ಮ್ಯಾಮು ಇಷ್ಟೊಂದು ಮಾಡ್ತಾರೆ, ನಮ್ಗೇನಾಗಿದೆ, ನಾವು ಮಾಡಬೇಕು ಅಂತ ಬಂತು ಮ್ಯಾಮ್ ಎನರ್ಜಿ ನಮಗೂ.
ಮಾಡ್ಬೇಕು. ಗುಡ್ ಗುಡ್, ಹಂಗೆ ಬರಬೇಕು.
ಹಾಂ.
ಯಾಕೆ ಅಂತಂದ್ರೆ ನಮ್ಮ ಕ್ಲಾಸಿಗೆ ಒಳಗೆ ಎಂಟ್ರಿ ಆದ್ರೆ ಎಲ್ಲರ ಮುಖ ನೋಡು, ನಮ್ಮ ಕ್ಲಾಸ್ ಸಪ್ಪೆ ಮುಖ ಯಾವತ್ತಿರಲ್ಲ.
ಹಾಂ.
ಯಾವತ್ತಾದ್ರೂ ನಂಗೆ ಸುಸ್ತಾಗಿ ನಾನು ಡಲ್ ಆಗಿದ್ದಾಗ ಮಾತ್ರ ಇಡೀ ಕ್ಲಾಸ್ ಇರುತ್ತೆ.
ಹಾಂ.
ಒಂದೆರಡು ಯಾಕ್ರೋ ಹಿಂಗ್ ಸೈಲೆಂಟ್ ಅಂತ ಜೋಶ್ ಬಂತು ಅಂದ್ರೆ ಮುಗೀತು. ಹಂಗೇನೆ ನೀವುಗಳು ಅಷ್ಟೇ ನಗ್ನಗ್ತಾ ಖುಷಿ ಖುಷಿಯಾಗಿ ಕಲಿತಾ ಇರ್ರಿ. ಕಲಿತು ದುಡಿಮೆನ ಜಾಸ್ತಿ ಮಾಡ್ಕೊಳ್ಳಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ. ನಿಮ್ಮ ದುಡಿಮೆ ನಿಮ್ಮ ಕೈಲೇ ಇರಬೇಕು. ಎಷ್ಟೇ ಆದ್ರೂ ಪ್ರತಿಯೊಬ್ಬರು ಎಷ್ಟು ವರ್ಷ ದುಡಿಯೋಕ್ಕಾಗುತ್ತೋ ಅಷ್ಟು ವರ್ಷ ದುಡಿದ್ಬಿಟ್ಟು ದುಡ್ಡು ನಮ್ಮದು ಅಂತ ಸಪ್ರೇಟ್ ಇಟ್ಕೋಬೇಕು. ಅವಾಗ ಯಾರ ಕೈನೂ ನಾವು ಚಾಚಂಗಿರಲ್ಲ.
ಹೌದು.
ನಿಮ್ಮನ್ನ ನೋಡಿ ಹತ್ತತ್ತು ನಿಮಿಷನೂ ಉಳಿಸ್ಬೇಕು, ಹತ್ತತ್ತು ನಿಮಿಷನೂ ನಾವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ ಅಂತ ಅನ್ನೋದು ಗೊತ್ತಾಗುತ್ತೆ ಮ್ಯಾಮ್
ಹ್ಮ್.
ಹೌದು,
ಗೊತ್ತಾಗುತ್ತೆ ಮ್ಯಾಮ್.
ಅಷ್ಟು ಬೇಗ.
ಖಂಡಿತ. ಯಾಕಂದ್ರೆ ಟೈಮು ತುಂಬ ಎಲ್ಲರಿಗೂ ಸಿ
ತುಂಬ ಮ್ಯಾಮ್, ನಾವು ತುಂಬ ಟೈಮ್ ವೇಸ್ಟ್ ಮಾಡ್ತಾ ಇದ್ವಿ.
ಹೌದು.
ಇಲ್ಲಿಗೆ ಬಂದಮೇಲೆ ನಮಗೆ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಏನು ನಾವು ಕೆಲಸ ಮಾಡಿದ್ವಿ ಅಂತಲೂ ಫೀಲ್ ಆಗಲ್ಲ, ಖುಷಿಯಾಗಿ ಮಾಡ್ತಾ ಇದ್ದೀವಿ.
ಗೊತ್ತಾಗಲ್ಲ. ಹೌದು, ಟೈಮು ಅದನ್ನೇ ನಾನು ಹೇಳೋದು, ಟೈಮ್ಗಳನ್ನ ವೇಸ್ಟ್ ಮಾಡಬೇಡಿ ಅಂತ.
ಹಾಂ. ಹೌದು.
ಯಾಕೆಂದರೆ ಇವತ್ತು ನಾಳೆ ಇವತ್ತು ಇವತ್ತಿನ ದಿನ ಹೋಗೇ ಹೋಯ್ತು, ಮತ್ತೆ ನಾಳೆ ಇವತ್ತಿನ ದಿನ ಸಿಗಲ್ಲ ನಮಗೆ.
ಹೌದು. ಹ್ಞೂ.
ನೋಡಿ, ಬೆಳಗ್ಗೆ ಅಂತ ಒಂದೊಂದು ನಿಮಿಷಕ್ಕೂ ಒಂದು ಅರ್ಧ ಗಂಟೆ ಫ್ರೀಯಾಗಿ ಕೂತ್ಕೊಂಡು ಏನು ಸಾಧಿಸಾಗಿದೆ.
ಹ್ಞೂ.
ಅದ್ರ ಬದಲು ಒಂದು ಸ್ಟಿಚಿಂಗ್ ಮಾಡಿದ್ರೆ ದುಡ್ಡು ಬರುತ್ತೆ, ನಮ್ಮ ಟೈಮ್ ಪಾಸ್ ಆಗುತ್ತೆ.
ಹೌದು ಮ್ಯಾಮ್.
ಸುಮ್ಮನೆ ಅವ್ರು ಇವ್ರು ಕೂತ್ಕೊಂಡು ಅವ್ರ ಇವ್ರ ಬಗ್ಗೆ ಮಾತಾಡೋದು, ಹಂಗಂತೆ ಹಿಂಗಂತೆ, ಅವೆಲ್ಲ ನಮ್ಗೆ ಯಾಕೆ?
ಹ್ಞೂ. ಹ್ಞೂ.
ಇರಬೇಕು, ಬದುಕಬೇಕು. ಯಾವ ರೀತಿ ಬದುಕಬೇಕು, ಇದ್ರೆ ಇವ್ರಂಗೆ ಇರಬೇಕಪ್ಪ ಅನ್ನೋ ಥರ ಜೀವನ ಸಾಗಿಸ್ಬೇಕು.
ಹೌದು ಮ್ಯಾಮ್. ನಿನ್ನೆ ನನಗೆ ಮ್ಯಾಮ್ ಅವರು ಬ್ಲೌಸ್ ಮೆಷರ್ಮೆಂಟ್ ಬ್ಲೌಸ್ ತೊಗೊಂಬಂದಿಲ್ಲ, ಮೆಷರ್ಮೆಂಟ್ ತೊಗೊಳ್ಳಿ ಅಂದರು. ನಾನು ಅಲ್ಲಿ ಇಟ್ಟಿದ್ದೆ ಬ್ಲೌಸನ್ನು, ಅದನ್ನು ಬ್ಲ್ಯಾಕ್ ಬ್ಲೌಸು.
ಹ್ಞೂ
ಇಲ್ಲ ಇದು ಕರೆಕ್ಟ್ ಆಗ್ಬೋದು, ಹಾಕಿ ನೋಡ್ಲಾ ಅಂತ ಕೇಳಿದ್ರು. ಹ್ಞೂ ಓಕೆ ಹಾಕಿ ನೋಡಿ ಅಂತ ಹೇಳಿದೆ. ಅವರಿಗೆ ತುಂಬ ಖುಷಿ ಆಯಿತು.
ಹಾಕೊಂಡು ನೋಡಿ. ಹಾಂ,
ಹಾಂ, ನನಗೆ ಅಷ್ಟೊಂದು ಫೀಲ್ ಆಗಿರಲಿಲ್ಲ, ಏನೋ ಸ್ಟಿಚ್ ಮಾಡಿದ್ದೀನಿ ಅಂತ ಅನ್ನಿಸ್ತು. ಅವ್ರು ಹಾಕೊಂಡು ನೋಡಿ ಅವ್ರು ಖುಷಿ ಪಟ್ಟಾಗ ನನಗೆ ಇನ್ನೂ ತುಂಬ ಖುಷಿ ಆಯಿತು ಮ್ಯಾಮ್.
ಖುಷಿ ಆಯ್ತು. ಹೌದು, ಕಡೆಗೆ ಅದು ಕೊಟ್ಟೆ ಬಿಡಿ, ನಮಗೆ ತಗೊಂಡು ಹೋಗ್ತೀವಿ.
ಹಾಂ, ತುಂಬ ಖುಷಿ ಆಯಿತು. ಹಾಂ ಹೌದು ಮ್ಯಾಮ್. ಹಾಂ, ಬೇಕು ನನಗೆ, ಇದು ಕೊಡ್ಬೇಕು ನನಗೆ, ಕೊಡಿ ಅಂತ ಕೇಳಿದ್ರು ಮ್ಯಾಮ್.
ಗುಡ್ ಗುಡ್. ಆ ಥರ ಕಲರ್ ಕಾಂಬಿನೇಷನಲ್ಲಿ ಬ್ಲಾಕು, ಗೋಲ್ಡು, ಮೆರೂನು ಆ ಥರದವು ಕಲರ್ ಕಾಂಬಿನೇಷನಲ್ಲಿ ಬಟ್ಟೆಗಳು ತೊಗೊಂಡು ಹೊಲ್ದಿಟ್ಬಿಡಿ.
ಹ್ಞೂ.
ಯಾರೋ ಫ್ರೆಂಡ್ಸ್ ಸರ್ಕಲ್ ಯಾರೋ ಇಮಿಡಿಯೇಟ್ ಬರ್ತಾರೆ, ಸೇಲ್ಸು ಆಗುತ್ತೆ ನಮಗೆ.
ಹ್ಞೂ.
ಟೈಮ್ ಇದ್ದಾಗೆಲ್ಲ ಅದು ಕಸ್ಟಮರ್ಗಳು ನಾನು ತಲೆನೇ ಕೆಡಿಸ್ಕೊಳ್ಳಿ, ಇವತ್ತಿಲ್ಲ ನಾಳೆ ಸೇಲ್ ಆಗೇ ಆಗುತ್ತೆ. ಅಷ್ಟು ಚೆನ್ನಾಗಿ ಡಿಸೈನ್ಸ್ಗಳು ಬರ್ತಾ ಇರುತ್ತೆ.
ಹ್ಞೂ.
ಫಿಟ್ಟಿಂಗ್ ಒಂದು ಮಾಡಿಕೊಂಡ್ರೆ ಸಾಕಾಗುತ್ತೆ ಯಾರೇ ಆಯಿತು.
ಹಾಂ, ಸೈಡ್ ಫಿಟ್ಟಿಂಗ್ ಒಂದು ಟೈಟ್.
ಲೂಸು ಟೈಟ್ ಆಗುತ್ತೆ ಹಾಂ.
ಇವಾಗೆಲ್ಲ ರೆಡಿ ಬ್ಲೌಸ್ ಇರಲ್ವೇನ್ರಪ್ಪ?
ಹೌದು.
ನಾನು ನಿಮಗೆ ಕಾಮನ್ ಮೆಜರ್ಮೆಂಟ್ ಕೊಟ್ಟಿದ್ವಲ್ಲ, ತರ್ಟಿಯಿಂದ ತರ್ಟಿ ಫೋರ್ ತರ್ಟಿ ಫೈವ್ವರೆಗೂ ಒಂದು ಮೆಜರ್ಮೆಂಟ್ ಹೊಲ್ದಿಡಿ.
ಹಾಂ. ಹ್ಞೂ.
ತರ್ಟಿ ಸಿಕ್ಸ್ ಫಾರ್ಟಿಗೆ ಆ ಸೈಜಲ್ಲಿ ಸೈಡ್ ಫಿಟ್ಟಿಂಗ್ ಒಂದು ಆ ಮೆಜರ್ಮೆಂಟಲ್ಲಿ ಬಂದು ಹೋಗ್ಬಿಡುತ್ತೆ. ಓಕೆನಾ? ನೋಡಿದ್ರಿ ಅಲ್ವಾ? ಇನ್ನು ನಮ್ಮ ಹುಡುಗಿ ಕಾಯ್ತಾಳೆ, ಬ್ಯಾಗ್ ಬೇರೆ ತಗೊಂಬಂದ್ಬಿಟ್ಟಿದ್ದಾಳೆ. ಅವಳು ಸಪ್ರೇಟ್ ವೀಡಿಯೋ ಮಾಡೋಣ, ತೋರ್ಸೋಣ. ಓಕೆನಾ? ಸರಿ ಕಣ್ರು, ನಿಮ್ಗೆ ಯಾರು ಕ್ಲಾಸಿಗೆ ಸೇರ್ಕೋಬೇಕು, ನಿಮ್ಗೆ ನನ್ನ ಕ್ಲಾಸ್ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ತುಂಬ ಖುಷಿ ಆಗಿದೆ ಮ್ಯಾಮ್.
ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್, ತುಂಬ ಖುಷಿ ಆಯಿತು.
ಓಕೆ,
ಒಂದು ಮಂತ್ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ ನಮಗೆ.
ಗೊತ್ತಾಗಿಲ್ಲ, ಇನ್ನೊಂದು ಸ್ವಲ್ಪ ಹೇಳ್ಕೊಡಿ
ಮುಗೀತು, ಮನೆಗೆ ಹೋಗಿ.
ಹಾಂ, ಒನ್ ಮಂತ್ ನಮ್ಗೆ ಇನ್ನೂ ಹೋಗಕ್ಕೆ ಇಷ್ಟ ಇಲ್ಲ ಮ್ಯಾಮ್.
ಅಂತ ಅನ್ನಿಸುತ್ತೆ.
ಇನ್ನೂ ಏನೋ ಕಲಿಬೇಕು ಮ್ಯಾಮ್ ಜೊತೆ, ಇನ್ನೂ ಇರಬೇಕು ಅಂತ ನಮಗೆ ಖುಷಿ ಇದೆ ಮ್ಯಾಮ್.
ಅದಕ್ಕೆ ಇವಾಗ ಡ್ರೆಸ್ ಕ್ಲಾಸಿಗೆ ಸೇರ್ಕೋತಾ ಇದ್ದೀನಿ ಮ್ಯಾಮ್.
ಹಾಂ.
ಡ್ರೆಸ್ ಕ್ಲಾಸ್ಗೆ ಬಿಟ್ಟು ಹೋಗೋದು ಬೇಡ, ಡ್ರೆಸ್ ಗುಡ್, ಟೈಮ್ ವೇಸ್ಟ್ ಮಾಡಬಾರ್ದು ಕಣ್ರ.
ಹಾಂ, ಆರಿ ವರ್ಕ್ ಕ್ಲಾಸಿಗೆ, ಡ್ರೆಸ್ ಸೇರ್ಕೊತಿದ್ದೇವೆ ಮ್ಯಾಮ್ ಮತ್ತೆ. ಹಾಂ, ಹ್ಞೂ.
ಒಂದು
ಫಸ್ಟು ಮ್ಯಾಮ್ ನಮ್ಗೆ ಬೋರ್ ಆಯಿತು, ಏನು ಕಲಿತೀವೋ ಏನು ಕಲಿತೀವೋ ಇಲ್ಲ ಏನೋ ಅನಿಸ್ತು. ಒಂದು ಟೂ ಡೇಸ್ ಹಂಗೆ ಅನಿಸ್ತು. ಆಮೇಲೆ ನಮಗೆ ಫುಲ್ ಖುಷಿ ಆಯಿತು.
ಚೆನ್ನಾಗಿ ಹೊಲಿಬೋದು.
ಟೂ ಡೇಸ್ ಯಾಕೆ ಬೋರ್ ಆಗುತ್ತೆ ಅಂದರೆ, ಆ ಬ್ಲೌಸು ಫಸ್ಟು ಸ್ಟಾರ್ಟಿಂಗ್ ಅರ್ಥ ಆಗಲ್ಲ ಮೆಜರ್ಮೆಂಟ್.
ಹಾಂ. ಫಿಟ್ಟಿಂಗು. ಹ್ಞೂ.
ಇವರಂತೂ ನೀನಂತೂ ಚೂರು ಪರವಾಗಿಲ್ಲ, ಇವರಂತೂ ತಲೆ ಕೆರ್ಕೊಂಡಂಗೆ ನಗು ಬರ್ತಿತ್ತು, ಈ ಹುಡುಗಿ ಏನು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾಳೆ ಅಂತ. ಆಮೇಲೆ ಎಷ್ಟು ಫಾಸ್ಟ್ ಆದ್ರು ನೋಡಿದ್ರಲ್ವಾ?
ಹೌದು ಮ್ಯಾಮ್. ಹಾಂ.
ಸ್ಟಾರ್ಟಿಂಗು ಏನು ಗೊತ್ತಿರಲ್ಲ, ಸೊ ಸ್ವಲ್ಪ ನಿಮ್ಮದೇ ಆದ ಕಟಿಂಗ್ ಇರುತ್ತೆ.
ಹಾಂ. ಹೌದು ಮ್ಯಾಮ್.
ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಅದಕ್ಕೆ ಹೆಂಗೆ ಮೆಜರ್ಮೆಂಟು, ಹಾರ್ಮೋಲ್ ಎಷ್ಟು ಎಲ್ಲ ಗೊತ್ತಾಗೋಕ್ಕೆ ಎರಡು ದಿನ. ಅದಕ್ಕೆ ನಾನು ಎರಡು ಮೂರು ದಿನ ಬರೀ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು ಹೊಲಿಸೋದು. ಅದು ಫಿಟ್ಟಿಂಗ್ ಕುತ್ಕೊಂತು ನೀವೇ ಸರ ಮಾಡ್ಕೊಳ್ಳಿ ಡಿಸೈನ್, ಆಮೇಲೆ ಬಂದ್ಬಿಡುತ್ತಲ್ಲ. ಹಾಗಾಗಿ
ಈಗ ಕಸ್ಟಮರ್ ಬಂದರೆ ಮ್ಯಾಮ್ ಅವ್ರಿಗೆ ಹೆಂಗೆ ಇಷ್ಟ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ ಅವ್ರು ಮಾತಾಡೋದ್ರಲ್ಲಿ, ಅವ್ರಿಗೆ ಹಿಂಗೆ ಡಿಸೈನ್ ಮಾಡಬೇಕು ಅಂತ.
ಮಾ ಹೌದು.
ಹಾಂ, ಒಂದು ಮಂತಲ್ಲಿ ಅಷ್ಟು ಕಲ್ತಿದ್ದೀವಿ ಮ್ಯಾಮ್ ನಾವು, ಅಷ್ಟು ಹೇಳ್ಕೊಟ್ಟಿದ್ದೀರ ನೀವು.
ಓಕೆ, ಇವಳು ಕ್ಲಾಸಿಗೆ ಸೇರ್ಕೊಂಡ್ರೆ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡ್ಲು ಫಸ್ಟು. ಆಮೇಲೆ ಇವರಿಬ್ರು ಬಂದ ಕಲೆ ನೋಡಿ ಅಲ್ಲಿಂದ ಸೈಯದ ಜಂಪ್ ಆಗ್ಬಿಟ್ಟು ನಾನು ಫಸ್ಟ್ ಯಾಕೆ ಹೇಳಲಿಲ್ಲ ನಂಗೆ ಸಣ್ಣ ಪುಟ್ಟ ಬರುತ್ತೆ ಅಂತ
ಇಲ್ಲ ಮ್ಯಾಮ್, ಡಿಸೈನ್ ನಾರ್ಮಲ್ ಮಾತ್ರ ನನಗೆ ಗೊತ್ತಿತ್ತು, ಡಿಸೈನ್ ನನಗೆ ಗೊತ್ತಿರಲಿಲ್ಲ, ಒಂದೂ ಹೊಲಿತಾ ಇರಲಿಲ್ಲ.
ಗೊತ್ತಿತ್ತು. ಹಾಂ,
ನೀವು ಬಂದ ಮೇಲೇ ನನಗೆ ನೋಡಿ ಕಲಿತೀವಿ ಅನ್ನೋ ಒಂದು ಒಂದು ಮೈಂಡ್ ಕಾನ್ಫಿಡೆನ್ಸ್ ಬಂತು.
ಕಾನ್ಫಿಡೆನ್ಸ್
ಆಮೇಲೆ ಸರಿ ಬುಟಿಕ್ ಕ್ಲಾಸ್ಗೆ ಸೇರ್ಕೊಳ್ಳೋಣ ಅಂತ ಸೇರಿಕೊಂಡೆ.
ಸೇರ್ಕೊಂಡ.
ಸೇರಿಕೊಂಡೆ, ಇವಾಗ ಎಲ್ಲ ಕಲ್ತ್ಕೊಂಡೆ. ಈಗ ಯಾವ ಡಿಸೈನ್ ನೀವು ಫೋನಲ್ಲಿ ತೋರಿಸಿದ್ರೂ ಒಂದಿನ ಹಿಂಗೆ ತೋರಿಸಿದ್ರೆ ಮಾರನೇ ದಿನ ಹೊಲ್ದ್ಬಿಡ್ತೀನಿ.
ಹಂಗೆ ಹಂಗೆ
ಹೌದು ಮ್ಯಾಮ್, ಕಸ್ಟಮರ್ ಯಾವ್ದಾದ್ರು ಇವಾಗ ಪಿಕ್ಚರ್ ತೋರಿಸಿದ್ರೆ ಸಾಕು, ಈ ಥರ ಬೇಕು ಬ್ಲೌಸು ಅಂತ
ಸಾಕು
ಈ ಥರ
ಮಾಡ್ತೀವಿ.
ಮಾಡೋಕ್ಕೆ.
ಮಾಡ್ಬೋದು
ಹೌದು,
ಹಾಂ.
ಅಂತ ಬರುತ್ತೆ ಐಡಿಯಾ, ಇದು ಈ ಥರ ಮಾಡೋದು ಅಷ್ಟೇನೆ ಅಂತ ಬಂದ್ಬಿಡುತ್ತೆ.
ಹ್ಮ್.
ಅದನ್ನ ಹೇಗೆ ರೆಡಿ ಮಾಡಬೇಕು, ಅದು ಪೇಪರ್ ಕಟಿಂಗ್ ಮಾಡಿಸಿ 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 ನಿಮ್ಮ ಕೈ ನಂತರನೇ ಸೆಟ್ ಆಗ್ಬಿಟ್ಟಿದೆ.
ಹ್ಮ್. ಹೌದು ಮ್ಯಾಮ್, ಅದು ನಿಜ ಮ್ಯಾಮ್. ಹಾಂ, ನೀವು ಸುಮ್ಮನೆ ಹಿಂಗೆ ಮಾರ್ಕ್ ಮಾಡಿದ್ರು ನಾವು ಮೆಷರ್ಮೆಂಟ್ ಮಾಡಿದ್ರೆ ಕರೆಕ್ಟಾಗಿ ಇರ್ತಿತ್ತು.
ಕರೆಕ್ಟಾಗೇ ಇರುತ್ತೆ.
ಇರುತ್ತೆ.
ನಾವಿಬ್ರು ಮಾತಾಡ್ಕೋತಾ ಇದ್ವಿ, ನಾವು ಯಾವಾಗ ಹಂಗಾಗೋದು, ನಾವು ಸುಮ್ಮನೆ ಹಿಂಗೆ ಹಾಕ್ಬಿಡ್ತಾರಲ್ಲ ಇವರು, ರ್ಯಾಂಡಮ್ ಆಗಿ ಹಾಕಿದ್ರು ನಾವು ಮೆಷರ್ಮೆಂಟ್ ನೋಡಿದ್ರೆ ಕರೆಕ್ಟಾಗಿ
ಅಲ್ಲೋಗಿ ಚೆಕ್ ಮಾಡ್ತಿದ್ದೇನೆ
ಹೌದು
ಇರ್ತಿತ್ತಲ್ವಾ ಅಂತ.
ಮೆಜರ್ಮೆಂಟ್.
ಮ್ಯಾಮ್, ಅಷ್ಟೇ ಇದೆಯಾ ಅಂತ, ಕರೆಕ್ಟಾಗಿ ಇದೆಯಾ ಅಂತ ನೋಡಿ ನೋಡ್ತಾ ಇದ್ವಿ ನಾವು ಅವಾಗ.
ಹಾಂ.
ಓಕೆ, ಇಲ್ಲ, ಇವ್ರ ಜೊತೆ ಮಾತುಕತೆ ಮುಂದುವರಿಯುತ್ತೆ. ಇನ್ನು ನಮ್ಮ ಹುಡುಗಿದು ತುಂಬಾನೇ ಇದೆ, ತೋರ್ಸೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಎಂಡ್ ಮಾಡೋಣವಾ?
ಹಾಂ, ಓಕೆ ಮ್ಯಾಮ್.
ಓಕೆ, ಸರಿ ಕಣ್ರೋ, ಈ ವಿಡಿಯೋ ನೋಡ್ತಾ ಇದ್ರಲ್ವಾ, ಇನ್ನೂ ಮಾತಾಡಿ ಮ್ಯಾಮ್ ಕೇಳಬೇಕು ಅನ್ನಿಸ್ತಿದೆ, ನಾವು ಸೇರ್ಕೋಬೇಕು ಅಂತ ಅನ್ನಿಸ್ತಿದೆ ಅಂದರೆ ಸೇರ್ಕೊಳ್ಳಿ, ನೀವು ಕಲ್ತ್ಕೊಳ್ಳಿ, ಇನ್ನೂ ಚೆನ್ನಾಗಿ ನಿಮ್ಮ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ರಂತೆ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದ್ರೆ ಪಟ ಪಟ ಅಂತ ಇಷ್ಟ ಆಗಿರುತ್ತೆ ಲೈಕ್ಗಳು ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. ಓಕೆ, ಬಾಯ್ ಬಾಯ್ ಮಾಡ್ರೋ.
Okay, bye.